ಶ್ರೀ ಊರಮ್ಮ ದೇವಿಯ ಜಾತ್ರೆ ಪ್ರಯುಕ್ತ 16ನೇ ವಾರ್ಡ್ನಲ್ಲಿ ಮನೆ ಮನೆಗೂ ರಾಜೀವ್ ನಗರದಲ್ಲಿ ಕರಪತ್ರ ಹಂಚಿದ ಮುಖಂಡರುಗಳು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ 16ನೇ ವಾರ್ಡ್ ರಾಜೀವ್ ಗಾಂಧಿ ನಗರದಲ್ಲಿ ವಾರ್ಡಿನ ಮುಖಂಡರುಗಳು ಶ್ರೀ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ಮನೆ ಮನೆಗೂ ಕರಪತ್ರ ಹಂಚುವುದರ ಮೂಲಕ ಪ್ರತಿ ಮನೆಯ ಸದ್ಭಕ್ತಾದಿಗಳು ಅವರ ಕೈಲಾನುಸಾರ ಕೊಡಲಾಗುವಷ್ಟು ದೇಣಿಗೆಯ ಹಣವನ್ನ ಅಥವಾ ಸಹಾಯವನ್ನ ಜಾತ್ರೆಯ ಪ್ರಯುಕ್ತ ಪಟ್ಟಣದ ಜನತೆ ನೀಡಲು ಮುಂದಾಗಿರುತ್ತಾರೆ. ಈ ಒಂದು ಕೆಲಸವನ್ನ ಪ್ರತಿ ಮನೆ ಮನೆಗೂ ಜಾತ್ರೆಯ ಕರಪತ್ರ ನೀಡುವುದರೊಂದಿಗೆ ರಾಜೀವ್ ಗಾಂಧಿನಗರದ ಮುಖಂಡರುಗಳಾದ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಕೆ ಈಶಪ್ಪ, ಜಿಂಕಲ್ ನಾಗೇಶ್, ಮಲ್ಲಮುತ್ತಿ ದುರ್ಗೇಶ್, ಕಾಲ್ಚಟ್ಟಿ ಕೃಷ್ಣಪ್ಪ, ಕಡ್ಡಿ ಮಂಜಣ್ಣ, ಜಿಂಕಲ್ ನವೀನ್, ನಾಗೇಂದ್ರಪ್ಪ, ಪೌರಕಾರ್ಮಿಕ ವೆಂಕಟೇಶ್, ಟಾಕಿ ಸೀನಪ್ಪ, ರಾಮಸಾಲಿ ನಾಗರಾಜ್, ಕಡ್ಡಿ ಓಬಳಪ್ಪ, ಶಿರ್ಬಿ ಪಂಪಣ್ಣ, ನಾಲಿಂಗಯ್ಯರ್ ಪಂಪಣ್ಣ, ಗುಪ್ಪಲ್ ಗುರುವಣ್ಣ, ಉಪ್ಪಲ್ ಕೊಟ್ರೇಶ್, ಅಕ್ಬರ್, ಇಂದಿರಾ ಕ್ಯಾಂಟೀನ್ ಸಿದ್ದಪ್ಪ, ಚಿನ್ನ ಇನ್ನು ಮುಂತಾದವರು ಮುಖಂಡರುಗಳು ಭಾಗವಹಿಸುವುದರೊಂದಿಗೆ ಪ್ರತಿಯೊಬ್ಬರೂ ಸಹಕರಿಸುತ್ತಿರುವುದನ್ನು ತಿಳಿಸಿದರು. ಕೂಡ್ಲಿಗಿ ಪಟ್ಟಣದ ಸಕಲ ದೈವಸ್ಥರಿಂದ ಶ್ರೀ ಗ್ರಾಮದೇವತೆ ಊರಮ್ಮ ದೇವಿ ಜಾತ್ರಾ ಮಹೋತ್ಸವ ನಡೆಯುವ ಕುರಿತು ಈ ಕೆಳಗೆ ಜಾತ್ರಾ ಮಹೋತ್ಸವ ನಡೆಯುವ ಸಂದರ್ಭದಲ್ಲಿ ಒಂದು ತಿಂಗಳ ವಿಧಿವಿಧಾನಗಳ ಪ್ರಕಾರ ಕಾರ್ಯಕ್ರಮಗಳ ಕುರಿತು ಈ ಕೆಳಗೆ ತಿಳಿಸಲಾಗಿದೆ. ಏಪ್ರಿಲ್ ತಿಂಗಳಿನಲ್ಲಿ ಭಾನುವಾರದಂದು 6/4/2025ರಿಂದ 24/5/2025 ಶನಿವಾರದವರೆಗೆ ಸರಿಸುಮಾರು ಒಂದು ತಿಂಗಳ ನಡೆಯುವಂತಹ ಶ್ರೀ ಗ್ರಾಮದೇವತೆ ಊರಮ್ಮ ದೇವಿಯ ಉತ್ಸವದ ಕಾರ್ಯಕ್ರಮಗಳು ಜರುಗಲಿದ್ದು, ದಿನಾಂಕ 6/4/2025ನೇ ಭಾನುವಾರ ಚೈತ್ರ ಶುದ್ಧ ನವಮಿ ಶ್ರೀ ಕೊತ್ತಲ ಆಂಜನೇಯ ಹಾಗೂ 23/4/2025ನೇ ಬುಧವಾರ ಚೈತ್ರ ಬಹುಳ ಏಕಾದಶಿ ಶ್ರೀ ಗುಳೆ ಲಕ್ಕಮ್ಮನ ಜಾತ್ರೆ ಹಾಗೂ 29/4/2025ನೇ ಮಂಗಳವಾರ ವೈಶಾಖ ಶುದ್ಧ ದ್ವಿತೀಯ ಶ್ರೀ ಊರಮ್ಮ ದೇವಿಯ ದೇವಸ್ಥಾನದಲ್ಲಿ ಜಾತ್ರಾ ಕಾಣಿಕೆ ಉಂಡಿ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮ ನೆರವೇರಿಸುವುದು. ನಂತರ 13/5/2025 ಮಂಗಳವಾರದಂದು ವೈಶಾಖ ಶುದ್ಧ ಪಾಡ್ಯ ಕೂಡ್ಲಿಗಿ ಗ್ರಾಮದ ಸಕಲ ದೇವತೆಗಳ ಉತ್ಸವಗಳು ಹಾಗೂ ಶ್ರೀ ಗ್ರಾಮ ದೇವತೆಯ ಗುಡಿಯಲ್ಲಿ ಘಟ್ಟ ಇಡುವ ಕಾರ್ಯಕ್ರಮಗಳು, ಶ್ರೀ ಗಣಪತಿ ಪೂಜಾ ಪುಣ್ಯ ನಾಂದಿ ಅಂಕುರಾರ್ಪಣಾ ಪೂಜಾ ಕಾರ್ಯಕ್ರಮ 20/5/2025ನೇ ಮಂಗಳವಾರ ವೈಶಾಖ ಬಹುಳ ಅಷ್ಟಮಿ ಶ್ರೀದೇವಿಗೆ ಹೂವು ಹಣ್ಣು ನೈವೇದ್ಯ ಅರ್ಪಿಸುವುದು, ಜೀನುಗಾರ ಮನೆಯಿಂದ ತೊಟ್ಟಿಲು ತರುವುದು, ರಾತ್ರಿ 7:30ರಿಂದ ಶ್ರೀದೇವಿಯನ್ನ ಹೋಳಿಗೆ ಹೊರಡಿಸಿ ಗಂಗೆ ಪೂಜೆ ಹಾಗೂ ಚೌಕಿ ಮನೆಯಲ್ಲಿ ಪ್ರತಿಷ್ಠಾಪಿಸಿ ಮಹಾಪೂಜಾ ನೈವೇದ್ಯ, ಮಹಾಮಂಗಳಾರತಿ ನಂತರ ಶ್ರೀ ದೇವತೆಯನ್ನ ಮಂಗಳವಾದ್ಯಗಳೊಂದಿಗೆ ರಂಗಮಂಟಪಕ್ಕೆ ಕರೆತರುವುದು.
21/5/2025 ಬುಧವಾರ ವೈಶಾಖ ಬಹುಳ ನವಮಿ ಸಕಲ ಭಕ್ತರಿಂದ ಮತ್ತು ಶ್ರೀ ಊರಮ್ಮ ದೇವಿಯ ತವರು ಮನೆಯಾದ ಅಮರದೇವರ ಗುಡ್ಡದ ದೈವಸ್ಥರಿಂದ ಹೂವು, ಹಣ್ಣು, ಕಾಯಿ ಅರ್ಪಿಸಿ ಉಡಿ ತುಂಬಿಸುವ ಕಾರ್ಯಕ್ರಮ ಮಾಡಲಾಗುವುದು. ಹಾಗೂ 22/5/2025ನೇ ಗುರುವಾರ ವೈಶಾಖ ಬಹಳ ಶುದ್ಧ ದಶಮಿ ಬೆಳಗ್ಗೆ ತೊಟ್ಟಿಲು ಪೂಜಾ, ಮಧ್ಯಾಹ್ನ ಘಟ್ಟ ವಿಸರ್ಜನೆ, ಸಂಜೆ 5 ಗಂಟೆಗೆ ಶ್ರೀ ಊರಮ್ಮ ದೇವಿಯ ಮಹಾರಥೋತ್ಸವ ಜರುಗುವುದು. ಹಾಗೆ 23/5/2025ನೇ ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆಯವರೆಗೆ ವಿವಿಧ ಮನೋರಂಜನಾ ಕಾರ್ಯಕ್ರಮ, ಸಂಗೀತ, ಕೋಲಾಟ ಇತರ ಕಾರ್ಯಕ್ರಮಗಳು ಜರುಗುವವು. ಮತ್ತು 24/5/2025ನೇ ಶನಿವಾರ ಬೆಳಗ್ಗೆ 12 ಗಂಟೆಯಿಂದ ಸಂಜೆವರೆಗೆ ಜಂಗಿ ಕುಸ್ತಿಗಳು, ಸಂಜೆ ಗೆದ್ದ ಪೈಲ್ವಾನರಿಗೆ ಬಹುಮಾನ ವಿತರಣೆ ಮಾಡಲಾಗುವುದು. ಎಲ್ಲ ಕಾರ್ಯಕ್ರಮಗಳ ಕುರಿತು ಪಟ್ಟಣದಲ್ಲಿ ನಡೆಯುತ್ತವೆ. ಹಾಗೆ ಕುಸ್ತಿ ನಡೆಯುವಂತಹ ಸ್ಪರ್ಧೆಗಳಲ್ಲಿ ಸ್ಥಳೀಯರಿಗೆ ಮಾತ್ರ ಕುಸ್ತಿ ಆಡಲು ಅವಕಾಶ ಇರುವುದಿಲ್ಲ. ಹಾಗೆ ದಿನಾಂಕ 16/5/2025ನೇ ಶುಕ್ರವಾರ ಹಾಗೂ 17, 18 ಮತ್ತು 19/5/2025ರಂದು ವಿವಿಧ ರೀತಿಯ ಸ್ಪರ್ಧೆಗಳು ನಡೆಯುತ್ತವೆ. ಈ ಬಾರಿ ರಥೋತ್ಸವ ನಡೆಯುವಂತಹ ಸಂದರ್ಭದಲ್ಲಿ ದೇವಿಯ ಮೂರ್ತಿಗೆ ಬಾಳೆಹಣ್ಣು ಎಸೆಯಬಾರದು. ಇದರ ಬದಲಾಗಿ ಹೂವು, ಪತ್ರ, ಚೂರು ಬೆಲ್ಲ, ಮೆಣಸು ಅರ್ಪಣೆ ಎಸೆಯುವುದು ಮಾಡಬೇಕಾಗಿ ಭಕ್ತರಿಗೆ ವಿಶೇಷವಾಗಿ ಸೂಚನೆ ನೀಡಲಾಗುವುದು. ಕರಪತ್ರದ ಮೂಲಕ ದೈವಸ್ಥರು ಹಾಗೂ ಹಿರಿಯರು, ಮುಖಂಡರುಗಳು ವಿಷಯವನ್ನ ತಿಳಿಸುತ್ತಾರೆ. ಹಾಗೆ 10/6/2025ನೇ ಮಂಗಳವಾರ ಶ್ರೀದೇವಿಯ ಮರುದೀಪ ಕಾರ್ಯಕ್ರಮವನ್ನು ಸಹ ನಡೆಸಲಾಗುವುದು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಕೂಡ್ಲಿಗಿಯ ರಾಜೀವ್ ಗಾಂಧಿ ನಗರದಲ್ಲಿ ಎಲ್ಲ ದೈವಸ್ಥರ ಸಮ್ಮುಖದಲ್ಲಿ ಮತ್ತು ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಮುಂದೆ ನಡೆಯುವಂಥ ಮೇ ತಿಂಗಳಲ್ಲಿ ಗ್ರಾಮ ದೇವತೆ ಊರಮ್ಮ ಜಾತ್ರೆಯ ಇರ್ತದೆ. ಆದ ಕಾರಣ ಈ ದಿನ ಎಲ್ಲ ರಾಜೀವ್ ಗಾಂಧಿ ನಗರದ ದೈವಸ್ಥರ ಸಮ್ಮುಖದಲ್ಲಿ ಪ್ರತಿ ಮನೆಗಳಿಗೆ ಕರಪತ್ರಗಳನ್ನು ಹಂಚ್ತಾ ಇದ್ದೀವಿ. ಅದರ ಜೊತೆಗೆ ಅವ್ರ ಭಕ್ತಾದಿಗಳು ಕೂಡ ಮುಂದೆ ನಡೆಯುವ ಜಾತ್ರೆಗೆ ತನುಮನ ಧನವನ್ನು ಕೂಡ ಹಂಚ್ತಾ ಇದ್ದಾರೆ. ಇಲ್ಲಿ ರಾಜೀವ್ ನಗರದಲ್ಲಿ ಎಲ್ಲ ಭಕ್ತಾದಿಗಳು ತನು ಮನ ಧನ ತಮ್ಮ ತಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ನೀಡ್ತಾ ಇದ್ದಾರೆ. ಇನ್ನು ಪ್ರತಿ ದಿವಸ ನಾವು ಮಾಡ್ತಾ ಇದೀವಿ. ಇನ್ನು ನಮ್ಮ ಮುಖಂಡರು ಬರದೇ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಅವರು ಸುತ್ತ ಬರ್ತಾರೆ. ಅವ್ರ ಜೊತೆ ಸೇರಿ ಪ್ರತಿ ಮನೆಗಳಿಗೆ ಹೋಗಿ ಮೇ ತಿಂಗಳಲ್ಲಿ ಗ್ರಾಮ ದೇವತೆ ಊರಮ್ಮ ದೇವಿ ಜಾತ್ರೆ ಇರುತ್ತದೆ. ಎಲ್ಲ ವಿಜೃಂಭಣೆಯಿಂದ ಶಾಂತಿಯಿಂದ ಯಶಸ್ವಿ ಮಾಡ್ಬೇಕಂತ ಮನೆಗಳಿಗೆ ನಾವು ಕರಪತ್ರವನ್ನು ಕೊಟ್ಟು ಅವ್ರು ಕೊಡೋಂಥ ತನು ಮನ ಧನವನ್ನು ದೇವಸ್ಥಾನದ ಸಮ್ಮುಖದಲ್ಲಿ ದೈವಸ್ಥರಿಗೆ ನಾವೆಲ್ಲ ಇಲ್ಲಿ ಬಂದಂಥ ಮುಖಂಡರುಗಳು, ಇನ್ನೂ ಯಜಮಾನರು ಬರೋರಿದ್ದಾರೆ, ಎಲ್ಲರ ಸಮ್ಮುಖದಲ್ಲಿ ಸೇರಿ ರಾಜೀವ್ ವಾಲ್ಮೀಕಿ ಮುಖಂಡರು.
ನಾವು ಈಗ ವಾಲ್ಮೀಕಿ ಮುಖಂಡರು ಹಾಗೂ ಎಲ್ಲ ಇದರಿಂದ ಭಕ್ತಾದಿಗಳೊಂದಿಗೆ ನಮ್ಮ ಅವರು ಕೊಡುವ ಕಾಣಿಕೆಯನ್ನು ತಗೊಂಡು ರಸೀದಿಯನ್ನು ಅವರಿಗೆ ತಲುಪಿಸ್ತಿದ್ದೇವೆ.
ರಾಜೀವ್ ಗಾಂಧಿ ನಗರದ ಎಲ್ಲ ಭಕ್ತಾದಿಗಳಿಗೆ
ರಾಜೀವ್ ನಗರದ ಎಲ್ಲ ಭಕ್ತಾದಿಗಳಿಗೆ ಅವರು ಕೊಟ್ಟಷ್ಟು ಕಾಣಿಕೆಯನ್ನು ದೇವಸ್ಥಾನಕ್ಕೆ ಕೊಡಲು ನಾವೆಲ್ಲ ಒಕ್ಕಟ್ಟು ಕೂಡಿ ಹಂಚ್ತಾ ಇದ್ದೀವಿ.
ದೇವಸ್ಥಾನಕ್ಕೆ
ಒಳ್ಳೆ ಸಹಕಾರ.
ಅದರಿಂದ ಒಳ್ಳೆ ಸಹಕಾರ ಸಿಗ್ತಾ ಇದೆ. ಅವರು ನಾವು ಏನು ಹೇಳ್ತಿದ್ವೋ ಅದಕ್ಕೆ ಸ್ಪಂದಿಸ್ತಿದ್ದಾರೆ.
ತನುಮನಧನ.
ಆದ ಕಾರಣ ನಮ್ಮ ಭಕ್ತಿ, ಅವ್ರವ್ರ ಭಕ್ತಿ ಎಷ್ಟೆಷ್ಟು ಇರ್ತೈತೋ ಅಷ್ಟಷ್ಟು ಕೊಡ್ತಿದ್ದಾರೆ. ನಾವು ಇಸ್ಕೊಂಡು ಸಹಕಾರ ನಾವು ನೀಡ್ತಿದ್ದೀವಿ, ಅವರು ಕೊಡ್ತಾ ಇದ್ದಾರೆ ನಮಗೆ.
Thank you.